Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಓಡುವುದರಿಂದ ಆಗುವ ಪೆಟ್ಟು ಏನಿದೆಯಲ್ಲ, ಅದು ಭರಿಸಲಾಗದಂಥ ಪೆಟ್ಟು. ಅದು ನಡೆಯುವುದರಿಂದ ಆಗುವುದಿದೆಯಲ್ಲ, ಅದು ಭರಿಸುವಂಥ ಪೆಟ್ಟು. ಆದ್ರಿಂದ ನಾವು ಓಡಬಾರ್ದು, ನಡಿಬೇಕು. ಆದರೆ ಇವತ್ತಿನ ಮನುಷ್ಯ ಏನಾಗಿದ್ದಾನೆ ಅಂದ್ರೆ ಓಡ್ತಾ ಇದ್ದಾನೆ, ನಡೀತಾ ಇಲ್ಲ. ನಡೆಯಕ್ಕೆ ಅನ್ನೋದಕ್ಕೆ ಎರಡು ಅರ್ಥ ಇದೆ. ಒಂದು ಪಥಸಂಚಲನ, ಇನ್ನೊಂದು ನಮ್ಮ ನಡವಳಿಕೆ, ದಿನಚರಿ. ಇವೆರಡನ್ನೂ ಕೂಡ ಗಮನಿಸಿದಾಗ ಇವತ್ತಿನ ದಿನಮಾನಗಳಲ್ಲಿ ಇವುಗಳನ್ನು ನಾವು ಎಚ್ಚರಿಕೆಯಿಂದ ಗಮನಿಸಬೇಕಾಗಿದೆ. ಇನ್ನೊಂದು, ಎಲ್ಲ ಕಡೆ ಸಭೆ ಸಮಾರಂಭಗಳಲ್ಲಿ ವಿಚಾರವಂತರು ಪ್ರಸ್ತಾಪ ಮಾಡ್ತಾ ಇರೋದೇನು ಅಂದ್ರೆ, ಯುವಜನಾಂಗ ದಾರಿ ತಪ್ತಾ ಇದೆ. ಈ ಮೊಬೈಲ್ ಮುಂತಾದ ಮಾಧ್ಯಮಗಳಿಂದ ಯುವಜನಾಂಗ ಹಾಳಾಗ್ತಾ ಇದೆ. ಇದ್ರ ಬಗ್ಗೆ ಅವರಿಗೆ ಒಂದಿಷ್ಟು ಬಹಳ ಬುದ್ಧಿವಂತ ಜನಾಂಗ. ಈಗ ಯಾವ ಮಟ್ಟಕ್ಕೆ ಹೋಗಿದೀವಿ ನಾವು ಅಂದ್ರೆ, ಬರೀ IQ ಅನ್ನೋದ್ರ ಜೊತೆಗೆ ಈಗಾಗಲೇ AI ಅಂತ ಬಂದ್ಬಿಟ್ಟಿದೆ. AI ಅನ್ನಕ್ಕೆ ಆ ಮಟ್ಟಕ್ಕೆ ಹೋಗಿದೀವಿ ಅಂತಂದ್ಮೇಲೆ ಅದಕ್ಕೆ ತಕ್ಕಂತೆ ನಾವು ಭೂಮಿಕೆಯನ್ನ ತಯಾರು ಮಾಡಿಕೊಡದೆ ಹೋದ್ರೆ ನಾಳೆ ಯುವಜನಾಂಗ ಯಾವ ದಿಕ್ಕಿಗೆ ಸಾಗ್ತಾ ಇದೆ ಅಂತ ಅನ್ನೋದನ್ನ ನಾವು ಊಹೆ ಮಾಡ್ಲಿಕ್ಕೂ ಆಗಲ್ಲ. ನಾವು ಕೇಳಿದ್ವಿ, ಹೇಗೆ ಮಾಡಿದ್ರಿ ಇದನ್ನ ಅಂತ ಕೇಳಿದ್ರೆ ಅವ್ರು ಹೇಳಿದ್ರು AI ಮೂಲಕ ಮಾಡಿಸಿದ್ವಿ ಅಂತ. ಅಷ್ಟು ಸುಂದರವಾದಂಥ ಫೋಟೋ. ಹಾಗಾಗಿ ಇಷ್ಟು ಮುಂದುವರೆದಿರುವಂತಹ ದಿನಗಳಲ್ಲಿ ನಾವು ಯುವಜನಾಂಗಕ್ಕೆ ಸರಿಯಾದ ದಿಗ್ದರ್ಶನ ಮಾಡದೆ ಹೋದ್ರೆ ಇದು ಅನಾಹುತ ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ. ಇದು ನಮಗೇನು ಸಂಬಂಧ ಇಲ್ಲ ಅನ್ನೋ ಮಟ್ಟಕ್ಕೆ ನಾವೆಲ್ಲರೂ ಕೂಡ ಇದ್ದೀವಿ, ನಮ್ಗೇನು ಸಂಬಂಧ ಇಲ್ಲ ಇದು ಅಂತ. ಆದ್ರೆ ಖಂಡಿತ ಇದು ನಮ್ಗೆಲ್ಲರಿಗೂ ಸಂಬಂಧ ಇದೆ. ಇದ್ರ ಕಡೆ ಗಮನ ಹರಿಸ್ಬೇಕು. ವಿಶೇಷವಾಗಿ ಪ್ರಜ್ಞಾವಂತ ಜನಾಂಗ ಏನು ಇದ್ದೀವಿ ನಾವು, ಮುಂದೆ ಆಗ್ತಕ್ಕಂಥ ಅನಾಹುತ ಕಾರ್ಯಗಳನ್ನ ಈ ಊಹೆ ಮಾಡೋದಕ್ಕೆ ಏನು ಕಷ್ಟ ಇಲ್ಲ. ಈಗ ಆ ಊಹೆಯನ್ನು ಲಕ್ಷಿಸಿ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬೇಕಾದ್ದು ಬಹಳ ಮುಖ್ಯವಾಗಿದೆ ಅನ್ನೋದು ಪ್ರಚಲಿತವಾಗಿ ನಾವು ಈ ಸಂದರ್ಭದಲ್ಲಿ ಹೇಳಬೇಕಾದಂತಹ ವಿಷಯ ಅಂತ ಹೇಳಿ ಭಾವಿಸಿಕೊಂಡು ಈ ಹಿನ್ನೆಲೆಯಲ್ಲಿ ಸಾಧ್ಯವಾದಷ್ಟು ಪ್ರಯತ್ನ ಮಾಡೋಣ. ಮಕ್ಕಳನ್ನ, ಯುವಜನಾಂಗವನ್ನ ಒಂದಿಷ್ಟು ಸಂಸ್ಕಾರಯುತ ಬದುಕನ್ನು ಕಟ್ಟಿಕೊಡ್ಲಿಕ್ಕೆ ಏನೇನೆಲ್ಲ ಸಾಧ್ಯವೋ ಅದು ಮಾಡೋಣ. ಅವ್ರ ಮನಸ್ಸನ್ನು ಕೆಡಿಸುವುದ್ರ ಕಡೆಗೆ ಬೇಡ, ಕೆರಳಿಸುವುದ್ರ ಕಡೆಗೆ ಬೇಡ. ಅವರ ಮನಸ್ಸು ವಿಕಾಸ ಆಗುವ ಹಾಗೆ ಸಂಸ್ಕೃತಿ ಮತ್ತು ಸಾಹಿತ್ಯ, ಇತಿಹಾಸ ಇವುಗಳನ್ನ ಕಾಪಿಟ್ಕೊಂಡು ಬೆಳೆಯುವುದಕ್ಕೆ ಏನ್ ಬೇಕೋ ಅದನ್ನು ಪೂರಕವಾದಂತಹ ವೇದಿಕೆಯನ್ನ ಮಾಡಿಕೊಡ್ಬೇಕಾದ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲೆ ಇದೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ ಬಯಸ್ತೇವೆ. ಆ ಹಿನ್ನೆಲೆಯಲ್ಲಿ ಶ್ರೀಮಠ ಒಂದಿಷ್ಟು ಪ್ರಯತ್ನವನ್ನ ತನ್ನ ಇತಿಮಿತಿಯೊಳಗೆ ನಿರಂತರವಾಗಿ ಕಳೆದ 48 ವರ್ಷಗಳಿಂದ, ಅಂದರೆ ನಮ್ಮ ಅಧಿಕಾರ ಅವಧಿನಲ್ಲಿ 48 ವರ್ಷಗಳಿಂದ ನಿಶ್ಶಬ್ದವಾಗಿ ಕಾಯಕವನ್ನ ಮಾಡ್ತಾ ಬರ್ತಾ ಇದೆ. ಬಸವಾದಿ ಶಿವಶರಣರ ಆದರ್ಶಗಳೇನಿತ್ತು, ಈ ಮಠದ ಗುರುಪರಂಪರೆಯವರ ಆದರ್ಶಗಳೇನಿತ್ತು, ಅವುಗಳನ್ನು ಮುಂದುವರಿಸಿಕೊಂಡು ಬರುವಂತಹ ದಿನಮಾನಗಳಿಗೆ ಸ್ಪಂದಿಸುವಂತಹ ಕೆಲಸವನ್ನ ಶ್ರೀಮಠ ಮಾಡ್ತಾ ಇದೆ ಅಂತನ್ನುವಂಥದ್ದನ್ನು ಮಾತ್ರ ನಿಮ್ಮೆಲ್ಲರ ಗಮನಕ್ಕೆ ತರ ಬಯಸ್ತೇವೆ. ಇನ್ನು ಪ್ರಸ್ತುತ ಈ 114ನೇ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ಅನ್ನುವಂಥದ್ದು ಒಂದು ನಿಮಿತ್ತ ನೆಪ. ನಾವು ಮೇಲಿನ ಮೇಲೆ ಹೇಳ್ತಿರ್ತೀವಿ. ಹಿಂದೆ ನಮ್ಮ ಪುರಾತನ ಗ್ರಂಥದಲ್ಲಿ ಒಂದು ಮಾತು ಉಲ್ಲೇಖ ಆಗಿದೆ, ಮದುವೆ ಒಂದು ನೆಪ, ನೆಂಟರು ಬರುವುದೇ ಮುಖ್ಯ ಅಂತ. ಹಾಗೆ ಸ್ವಾಮಿಗಳ ಪುಣ್ಯಸ್ಮರಣೋತ್ಸವ ಅನ್ನೋದೊಂದು ನೆಪ, ಎಲ್ಲರೂ ಸೇರುವುದು ಮುಖ್ಯ, ಎಲ್ಲರಿಗೂ ಒಳ್ಳೆಯ ಸಂಸ್ಕಾರಗಳನ್ನು ಬಿತ್ತುವುದು ಮುಖ್ಯ. ಆ ಹಿನ್ನೆಲೆಯಲ್ಲಿ ನಮ್ಮ ಕಾರ್ಯಕ್ರಮ ರಚನೆಯಾಗಿದೆ ಹೊರತು ಬೇರೆ ಇನ್ನೇನೂ ಅಲ್ಲ. ಗುರುಗಳು ಇವತ್ತು ಅವರನ್ನು ನಾವು ಹಾಡಿ ಹೊಗಳೋದ್ರಿಂದ ಅವ್ರಿಗೇನೂ ಆಗ್ಬೇಕಾದಿಲ್ಲ, ಆದರೆ ಆಗ್ಬೇಕಾಗಿರೋದು ನಮಗೆಲ್ಲ. ಆ ಹಿನ್ನೆಲೆಯಲ್ಲಿ ಮಾತ್ರ ಈ ಕಾರ್ಯಕ್ರಮವನ್ನು ನಾವು ರೂಪಿಸ್ತಾ ಬಂದಿದ್ದೇವೆ. ಶ್ರೀಮಠ ಇವತ್ತು ಈ ಕಾರ್ಯಕ್ರಮವನ್ನ ಎಲ್ಲ ಭಕ್ತರ ನೆರವಿನೊಂದಿಗೆ ಶಿವಮೊಗ್ಗದಲ್ಲಿ ನಮ್ಮ ಜಿಲ್ಲೆಯಾದ್ಯಂತ ಮಲೆನಾಡಿನ ಎಲ್ಲ ಭಾಗದ ಜನರ ಒಂದು ಎಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ರೂಪಿತ ಆಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ನಾವು ಮುಖ್ಯವಾಗಿ 4 ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ದೇವೆ. ಒಂದು, ಪ್ರಶಸ್ತಿಗಳನ್ನು ಕೊಡುವುದು. ಅಂದ್ರೆ ಇವತ್ತು ಏನಾಗಿದೆ ಅಂದ್ರೆ, ಊರು ಉಪಕಾರ ಅರಿಯದು, ಹೆಣ ಸಿಂಗಾರ ಅರಿಯದು ಅನ್ನೋ ಹಾಗೆ ಕೆಲವು ಸಲ ಉತ್ತಮವಾದ ಸಮಾಜ ಸೇವೆ ಮಾಡುವವರನ್ನ ನಾವು ಗುರುತಿಸುವಲ್ಲಿ ಸೋಲ್ತೇವೆ. ಅಥವಾ ದೇಶದ ಉನ್ನತ ಪ್ರಶಸ್ತಿ ಪುರಸ್ಕಾರಗಳನ್ನು ಪಡ್ಕೊಳ್ಳಲಿಕ್ಕೆ ಎಲ್ಲರಿಗೂ ಕೂಡ ಸಾಧ್ಯವಿಲ್ಲ. ಆದರೆ ಅಂತಹ ಕೆಲಸ ಮಾಡಿರುವಂಥವರು ಸಾಮಾನ್ಯವಾಗಿ ಹಳ್ಳಿ ಹಳ್ಳಿಗಳಲ್ಲೂ ಇದ್ದಾರೆ. ಅವರನ್ನು ಗುರುತಿಸಬೇಕಾದ್ರೂ ಕೂಡ ಬಹಳ ಮುಖ್ಯವಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ನಾವು ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಕೂಡ ಒಂದು ಮುಖ್ಯ ಕಾರ್ಯಕ್ರಮವನ್ನಾಗಿ ಇಲ್ಲಿ ಆಯೋಜನೆಯನ್ನ ಮಾಡಿಕೊಂಡಿದ್ದೇವೆ. ಇನ್ನೊಂದು, ಪ್ರತಿ ತಿಂಗಳು ಇಲ್ಲಿ ಹುಣ್ಣಿಮೆಯಂದು ಮಾಸಿಕ ಶಿವಾನುಭವ ಗೋಷ್ಠಿ ನಡೀತಾ ಇದೆ. ಅದು ಸುಮಾರು 556ನೇ ಗೋಷ್ಠಿ ಕೂಡ ಆಗಿದೆ. 56 ತಿಂಗಳಾಗಿದ್ದಾವೆ, 556 ತಿಂಗಳಾಗಿದೆ. ಇದು ಕೂಡ ನೀವೆಲ್ಲರೂ ಮುಖ್ಯವಾಗಿ ಗಮನಿಸಬೇಕು. ಇದೊಂದು ನಿರಂತರವಾಗಿ ನಡ್ಕೊಂಡು ಬರ್ತಾ ಇದೆ. ಬಹುಶಃ ಎಲ್ಲಿಯೂ ಅಡೆತಡೆ ಇಲ್ಲದ ಹಾಗೆ 48 ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ ಅಂತಂದ್ರೆ ಇದೊಂದು ದಾಖಲೆ ಕಾರ್ಯಕ್ರಮ ಅಂತಲೂ ಕೂಡ ನಾವೆಲ್ಲರೂ ಕೂಡ ಪರಿಗಣಿಸಬೇಕು. ಇದರ ಯಶಸ್ಸಿಗೆ ಸೇವಾಕರ್ತರು ಕಾರಣರಾಗಿದ್ದಾರೆ, ಸಂಪನ್ಮೂಲ ವ್ಯಕ್ತಿಗಳು ಕಾರಣರಾಗಿದ್ದಾರೆ. ಹೀಗೆ ಈ ವೈವಿಧ್ಯಪೂರ್ಣವಾದಂತಹ ಮಾಸಿಕ ಕಾರ್ಯಕ್ರಮ ಪ್ರತಿ ವರ್ಷ ಪ್ರತಿ ತಿಂಗಳು ನಡೀತಾ ಬರ್ತಾ ಇದೆ. ಆನಂದಪುರ ಮಠದಲ್ಲಿಯೂ ಕೂಡ ಈಗಾಗಲೇ 597 ಕಾರ್ಯಕ್ರಮಗಳಾಗಿದ್ದಾವೆ ತಿಂಗಳುಗಳು. ಹೀಗೆ ಈ ಎಲ್ಲ ಕಾರ್ಯಕ್ರಮಗಳು ಕೂಡ ನಿರಂತರವಾಗಿ ನಡೀತಾ ಇದ್ದಾವೆ ಎನ್ನುವಂತಹದ್ದು ಒಂದು ಹೆಮ್ಮೆ ಪಡುವಂತಹ ಅಂಶ. ಇದನ್ನು ಕೂಡ ನಿಮ್ಮ ಗಮನಕ್ಕೆ ತರ ಬಯಸ್ತೇವೆ. ಅದರ ವಾರ್ಷಿಕೋತ್ಸವ ಅನ್ನೋ ಹಾಗೆ 3ನೇ ತಾರೀಕು ಕಾರ್ಯಕ್ರಮ ನಡೀತಾ ಇದೆ. ಶರಣ ಸಾಹಿತ್ಯ ಸಮ್ಮೇಳನ ಮಾಸಿಕ ಶಿವಾನುಭವ ಗೋಷ್ಠಿಯ ಕಾರ್ಯಕ್ರಮ ಅನ್ನುವಂಥದ್ದು. ಆ ಕಾರ್ಯಕ್ರಮದಲ್ಲಿ 556ನೇ ಮಾಸಿಕ ಶಿವಾನುಭವ ಗೋಷ್ಠಿ ನಡೀತಾ ಇದೆ. ಮತ್ತು ಆ ದಿವಸ ಮುಖ್ಯವಾಗಿ ಗುರುಬಸವ ಶ್ರೀ ಪ್ರಶಸ್ತಿ ಮತ್ತು ಅಕ್ಕಮಹಾದೇವಿ ಪ್ರಶಸ್ತಿ, ಈ ಎರಡು ಪ್ರಶಸ್ತಿಗಳನ್ನ 3ನೇ ತಾರೀಕು ನೀಡಲಾಗ್ತಾ ಇದೆ. ಏಕೆ ಈ ಪ್ರಶಸ್ತಿಗಳು ಪುರಸ್ಕಾರಗಳು ಅನ್ನೋದನ್ನ ಈಗಾಗಲೇ ತಿಳಿಸಿದ ಹಾಗೆ, ಸಾಮಾನ್ಯವಾಗಿ ಅಲ್ಲಲ್ಲಿ ನಮ್ಮ ಸ್ಥಳೀಯ ಪ್ರತಿಭೆಗಳನ್ನು ಗುರುತಿಸೋದು ಮತ್ತೆ ತೆರೆ ಮರೆಯಲ್ಲಿರ್ತಕ್ಕಂಥವರನ್ನ ನಾವು ಗುರುತಿಸಿ ಪ್ರೋತ್ಸಾಹಿಸೋದು ಬಹಳ ಮುಖ್ಯವಾಗ್ತದೆ. ಆ ಹಿನ್ನೆಲೆಯಲ್ಲಿ 3ನೇ ತಾರೀಕು ನಡೆಯುವಂತಹ ಆ ಕಾರ್ಯಕ್ರಮದಲ್ಲಿ ಒಂದು ಗುರುಬಸವ ಸ್ವಾಮಿಗಳವರ ಹೆಸರಿನಲ್ಲಿ ಪ್ರತಿ ವರ್ಷವೂ ಕೂಡ ಸಮಾಜದ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಮಾಡಿದಂಥವರನ್ನ ಗುರುತಿಸಿ ಆ ದಿವಸದ ಕಾರ್ಯಕ್ರಮದಲ್ಲಿ ಸನ್ಮಾನ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಅದರಂತೆ ಈ ವರ್ಷದ ಪ್ರಶಸ್ತಿಗೆ, ಈ ಪ್ರಶಸ್ತಿಗಳನ್ನು ಆಯ್ಕೆ ಮಾಡಲಿಕ್ಕೂ ಕೂಡ ನಾವು ಒಂದು ಸಮಿತಿಯನ್ನ ರಚನೆ ಮಾಡ್ತೀವಿ. ಆ ಸಮಿತಿಯವರು ಎಲ್ಲರೂ ಕೂಡ ಅಭಿಪ್ರಾಯವನ್ನು ಪಡೆದು ಈ ಒಂದು ಪ್ರಶಸ್ತಿ ಘೋಷಣೆಯನ್ನು ಮಾಡ್ತಿದ್ದೀವಿ. ಆ ಹಿನ್ನೆಲೆಯಲ್ಲಿ ಪ್ರಸ್ತುತ ಗುರುಬಸವ ಶ್ರೀ ಪ್ರಶಸ್ತಿಯನ್ನ ಸನ್ಮಾನ್ಯ ಶ್ರೀ BY Raghavendra ಸಂಸದರು, ಶಿವಮೊಗ್ಗ ಲೋಕಸಭಾ ಕ್ಷೇತ್ರ, ಇವರಿಗೆ ಈ ವರ್ಷದ ಗುರುಬಸವ ಶ್ರೀ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಅವರ ಸೇವೆಯನ್ನ ಗುರುತಿಸಿ ಗಮನಿಸಿ. ಇನ್ನೊಂದು ಅಕ್ಕಮಹಾದೇವಿ ಪ್ರಶಸ್ತಿಯನ್ನು ಕೂಡ ಅದೇ ದಿವಸ ಪುರಸ್ಕರಿಸಲಾಗ್ತಾ ಇದೆ. ಈ ಅಕ್ಕಮಹಾದೇವಿ ಪ್ರಶಸ್ತಿಯನ್ನ ಶಾಶ್ವತವಾಗಿ ಇದು ನಡಿಬೇಕು ನಿರಂತರವಾಗಿ ಅಂತೇಳಿ ಭದ್ರಾವತಿಯ ಶ್ರೀಮತಿ ವಿಜಯಾದೇವಿಯವರು ಅವರಿಗಾಗಿಯೇ 1 ಲಕ್ಷ ರೂಪಾಯಿಗಳನ್ನ ನಿಧಿಯಾಗಿಟ್ಟಿದ್ದಾರೆ. ಆ ನಂತರ ಅಕ್ಕಮಹಾದೇವಿ ಪ್ರಶಸ್ತಿಯನ್ನ ನೀಡುವಂತ ಪರಂಪರೆಯನ್ನ ಮುಂದುವರಿಸಲಾಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಗೋಷ್ಠಿಯ ಪ್ರಶಸ್ತಿಯನ್ನ ವಿಶೇಷವಾಗಿ ಮಹಿಳೆಯರಿಗೆ, ಅದರಲ್ಲಿಯೂ ಕೂಡ ಸಾಹಿತ್ಯ ಕ್ಷೇತ್ರದಲ್ಲಿ ಸೇವೆ ಮಾಡಿದಂಥವರಿಗೆ ಈ ಪ್ರಶಸ್ತಿಯನ್ನ ಮಹಿಳೆಯರಿಗೆ ನೀಡಲಾಗ್ತಾ ಇದೆ. ಆ ದೃಷ್ಟಿಯಿಂದ ಈ ವರ್ಷದ ಅಕ್ಕಮಹಾದೇವಿ ಪ್ರಶಸ್ತಿಗೆ ಆಯ್ಕೆಯಾಗಿರುವವರು ಡಾಕ್ಟರ್ ಜಯಶ್ರೀ ದಂಡೆ ಅಂತೇಳಿ ಸಾಹಿತಿಗಳು, ಕಲಬುರಗಿ. ಇವರು ಹೆಸರಾಂತ ಸಾಹಿತಿಗಳು, ಪ್ರೊಫೆಸರು, ಮತ್ತೆ ಬಹಳಷ್ಟು ಕೆಲಸಗಳನ್ನು ಮಾಡಿದ್ದಾರೆ ಸಾಹಿತ್ಯ ಕ್ಷೇತ್ರದಲ್ಲಿ. ಅವರಿಗೆ ಈ ಸರಿ ಈ ಅಕ್ಕಮಹಾದೇವಿ ಪ್ರಶಸ್ತಿಯನ್ನ ಅನುಗ್ರಹಿಸಲಾಗ್ತಾ ಇದೆ. ಇನ್ನು ಅವತ್ತಿನ ಕಾರ್ಯಕ್ರಮದ ಸಾನ್ನಿಧ್ಯ ಉದ್ಘಾಟನೆಯನ್ನ ಕನಕಪುರ ದೇಗುಲ ಮಠದ ಸ್ವಾಮೀಜಿಯವರು ಚನ್ನಬಸವ ಸ್ವಾಮಿಗಳವರು ಉದ್ಘಾಟನೆ ಮಾಡ್ತಾ ಇದ್ದಾರೆ. ದಿನದರ್ಶಿಕೆ ಬಿಡುಗಡೆಯನ್ನ ಶಿವಮೊಗ್ಗ ಕ್ಷೇತ್ರದ ಶಾಸಕರಾದ ಎಸ್.ಎನ್. ಚನ್ನಬಸಪ್ಪನವರು ಮಾಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್ಗದ ಜ್ಞಾನೇಂದ್ರ, ಭೋಜೇಗೌಡರು, ಧನಂಜಯ ಸಂಜೆ ರುದ್ರೇಗೌಡರು, ಜ್ಯೋತಿ ಪ್ರಕಾಶ್, ಎಚ್.ವಿ. ಮಹೇಶ್ವರಪ್ಪ, ಪಿ. ಜಯಪ್ಪ ಇವರೆಲ್ಲರೂ ಕೂಡ ಆ ದಿವಸದ ಮುಖ್ಯ ಅತಿಥಿಗಳಾಗಿದ್ದಾರೆ. ಇನ್ನೊಂದು, ಆ ಸಮಾಜದಲ್ಲಿ ಬೇರೆ ಕಡೆ ಸ್ಥಳೀಯವಾಗಿ ಕೆಲಸ ಮಾಡಿರ್ತಕ್ಕಂತಹ ಸಮಾಜಮುಖಿ ಕಾರ್ಯಗಳನ್ನು ಮಾಡಿದಂಥವ್ರನ್ನು ಗುರುತಿಸಿ ಅವರಿಗೆ ಗುರುರಕ್ಷೆಯನ್ನು ನೀಡಲಾಗ್ತಾ ಇದೆ. ಆ ಮಾಲಿಕೆಯಲ್ಲಿ ನಂಜುಂಡ ಶೆಟ್ಟರು ಖ್ಯಾತ ಕೈಗಾರಿಕೋದ್ಯಮಿಗಳು, ಸಿದ್ದೇಶ್ ನಾಗೇಂದ್ರ ಖ್ಯಾತ ಕೈಗಾರಿಕೋದ್ಯಮಿಗಳು ಬೆಂಗಳೂರು, ಡಾಕ್ಟರ್ ಗಾಯತ್ರಿ ದೇವಿ ಸಜ್ಜನ್ ನಿವೃತ್ತ ಪ್ರಾಧ್ಯಾಪಕರು ಶಿವಮೊಗ್ಗ, ಡಾಕ್ಟರ್ ಜ್ಞಾನೇಶ್ ಖ್ಯಾತ ವೈದ್ಯರು ಸೊರಬ, ಟಿ.ಎಚ್. ಸುಬ್ಬಣ್ಣ ಸಿದ್ಧಿವಿನಾಯಕ ಸೇವಾ ಸಮಿತಿ ರಾಮಣ್ಣ ಶೆಟ್ಟಿ ಪಾರ್ಕ್ ಇವರಿಗೆ ಗುರುರಕ್ಷೆಯನ್ನ ನೀಡಲಾಗ್ತಾ ಇದೆ.